Newsefive ಫೈವ್ಗೆ ಸ್ವಾಗತ. ಜಮೀನು ಮಂಜೂರು ಮಾಡಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಗ್ಯಾರಂಟಿ. ಇದೇ ತಿಂಗಳು ಇಪ್ಪತ್ತೈದರ ನಂತರ ಉಪವಾಸ ಸತ್ಯಾಗ್ರಹ ಮಾಡುವ ಎಚ್ಚರಿಕೆ ಕೊಟ್ಟ ಮಾಜಿ ಸೈನಿಕ. ಇಪ್ಪತ್ನಾಲ್ಕು ವರ್ಷದಿಂದ ಜಮೀನಿಗಾಗಿ ಮಾಜಿ ಸೈನಿಕನ ಅಲೆದಾಟ. ಈ ಭಾಗದ ಅಂಗವಿಕಲ ಮಾಜಿ ಸೈನಿಕನೊಬ್ಬನಿಗೆ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಘೋರ ಅಪರಾಧ ಮಾಡಿರುವ ಘಟನೆ ನಡೆದಿದೆ. ಅದು ಏನು ಮತ್ತೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಈಗ ಇದೇ ಜುಲೈ ಇಪ್ಪತ್ತಾರರಂದು ಎಲ್ಲ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ, ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಆ ವಿಜಯ್ ದಿವಸ್ ಒಂದು ಖುಷಿ ಸಮಯದಲ್ಲಿ ನಾನು ಈ ಮೂಲಕ ನಿಮಗೆ ಒಂದು ದುಃಖದಿಂದ ಹೇಳಬೇಕಾಗುತ್ತೆ. ಇಪ್ಪತ್ತ ಐದು ವರ್ಷ ನನಗೆ ನನ್ನ ಕಾಲ್ಗೆ ಪೆಟ್ಟು ಬಿದ್ದು ಇಪ್ಪತ್ತೈದು ವರ್ಷ ಕಳೆದಿದೆ. ಇನ್ನಿಗೂ ನನಗೆ ಸಿಗಬೇಕಾದಂಥ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ತಮ್ಮ ಮುಖಾಂತರ ನಾನು ತಮ್ಮ ಮೂಲಕ ಬೇಡ್ಕೊಳ್ಳೋದೇ ಅಂದರೆ, ಎಲ್ಲ ವಿಚಾರ ನಿಮಗೆ ಗೊತ್ತಿದೆ, ಆಗು ಹೋಗಿರೋದೆಲ್ಲನೂ. ಮುಂದೆ ಇಪ್ಪತ್ತು ಕಾರ್ಗಿಲ್ ವಿಜಯೋತ್ಸವ ದಿನ ದಿನದ ಒಳಗೆ ಇಪ್ಪತ್ತಾರರ ಒಳಗೆ ನನಗೆ ಸಿಕ್ಕಬೇಕಾದಂಥ ಸವಲತ್ತುಗಳು ಸಿಗದೇ ಇದ್ದರೆ ಇಪ್ಪತ್ತಾರರಂದು ನನಗೆ ಕರಾಳ ದಿವಸವಾಗಿರುತ್ತದೆ. ಅಂದು ಇಪ್ಪತ್ತಾರರಂದು ಆಮರಣಾಂತರ ಉಪವಾಸ ಸತ್ಯಾಗ್ರಹ ಸಹ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕಾಗಿ ತಮ್ಮ ಮುಖಾಂತರ ಬೇಡೋದೇ ಅಂದರೆ, ಇಪ್ಪತ್ತಾರರೊಳಗೆ ಈಗಲಾದರೂ ತಮ್ಮ ಮುಖಾಂತರ ನನಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಕ್ಕಿ ಈ ಕೊನೆ ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಎಲ್ಲಿ ಎಲ್ಲಿ ಮಾಡ್ತೀರಾ ಸ್ಥಳ?
ತಾಲೂಕು ತಾಲೂಕು ಕಚೇರಿ ಮುಂದೆ
ತಹಶೀಲ್ದಾರ್ ಏನು ಹೇಳಿದ್ದಾರೆ?
ತಹಸೀಲ್ದಾರ್ ಬಂದಾಗಿಂದ ಮಾಡ್ತಾನೆ ಇದ್ದಾರೆ. ಸೆಪ್ಟೆಂಬರಲ್ಲೇ ವಾರ ಟೈಮ್ ತಗೊಂಡಿದ್ರು. ಎಲ್ಲ ನಿಮಗೆ ನಿಮಗೆ ಗೊತ್ತಿರೋಂಥ ವಿಚಾರ. ಇಪ್ಪತ್ತ್ಮೂರು ಸೆಪ್ಟೆಂಬರಲ್ಲೇ ಒಂದು ವಾರ ಕಾಲ ಕಾಲ ಕಾಲಾವಕಾಶ ತಗೊಂಡಿದ್ರು. ಇದುವರೆಗೂ ಏನು ಅದರ ಆಕ್ಷನ್ ಆಗೇ ಇಲ್ಲ.
ಈಗ ಜಿಲ್ಲಾಧಿಕಾರಿಗಳು ತಾವು ಹೋಗಿದ್ರಲ್ಲ, ತಾವು ಅಲ್ಲಿಂದ ಏನು ರೆಸ್ಪಾನ್ಸ್ ಬಂತು?
ಜಿಲ್ಲಾಧಿಕಾರಿಗಳು ಭರವಸೆಗಳು ಕೊಡ್ತಾ ಇದ್ದಾರೆ. ಅಲ್ಲೇ ಅಂದರೆ ಮೂಲ ಇಲ್ಲಿ ಪ್ರ ಇಲ್ಲಿಂದ ಏನಂತಾರೆ ಪ್ರೋಸೆಸ್ ಆಗಬೇಕಲ್ಲ, ಮೂಲ ಇಲ್ಲಿದೆಯಲ್ಲ, ಇವ್ರು ಮಾಡದೆ ಜಿಲ್ಲಾಧಿಕಾರಿಗಳು ಹೆಂಗೆ ಮಾಡೋಕ್ಕಾಗುತ್ತೆ?
ನಿಮಗೆಲ್ಲ ನಾ ಗುಡ್ಸ್ಕೊಟ್ಟಿದ್ದಾರ ಜಾಗ?
ಒಂದೆಲ್ಲ ಎರಡಲ್ಲ ಮೂರೆಲ್ಲ ಐದು ಜಾಗ ಗುರುತಿಸಿದಾರೆ. ನಾಲ್ಕು ಜಾಗ ಅವರೇ ತೋರಿಸಿರೋಂಥ ಜಾಗಗಳು ನಾಲ್ಕು, ನಾಲ್ಕರಲ್ಲಿ ಯಾವುದೋ ಒಂದು ಕೊಳ್ಳಿ. ಈಗ ಐದನೇದಕ್ಕೆ ಹೋಗಿದ್ದಾರೆ, ಎಲ್ಲೋ ಚಿಲ್ಕಲ್ ನೇರ್ಪಿಗೆ ಹೋಗಿದ್ದಾರೆ. ನನಗೇನಕ್ಕೆ ಸ್ವಾಮಿ ಬೇಕು? ನಾನು ಮೊದಲೇ ನಾನು ಕುಂಟ, ನಾನು ಅಂಗವಿಕಲ, ನಾನು ಚಿಲ್ಕಲ್ ನೇರ್ಪು ಯಾಕೆ ಹೋಗ್ಲಿ? ಈಗ ಈಗ ಇರೋ ನಂಬರ್ಗಳಲ್ಲಿ ಇನ್ನೂರ ಮೂವತ್ತು ಎಕರೆ, ಮುನ್ನೂರು ಎಕರೆ, ನೂರ ಇಪ್ಪತ್ತು ಎಕರೆ ಇದಾವಲ್ಲ, ಈಗಲೂ ಇದೆ ಪಾಣಿಯಲ್ಲಿ ಸರ್ಕಾರಿ ಜಾಗ ಅಂತ. ಆ ಇನ್ನೂರ ಮೂವತ್ತು ಎಕರೆ ಅಂದ್ರೆ ಅದು ನಮ್ಮ ಹತ್ತ ನಮ್ಮ ಪಾಲೆಲ್ಲ ಆಯಿತು. ಇನ್ನೂರ ಮೂವತ್ತಂದ್ರೆ ಇಪ್ಪತ್ತ್ಮೂರು ಕುಂಟ್ ಇಪ್ಪತ್ತ್ಮೂರು ಎಕರೆ ನಮ್ಮ ಭಾಗ ಇದೆಯಲ್ಲ, ಅದು ಯಾಕೆ ಸ್ವಾಮಿ ಕೊಡ್ತಾ ಇಲ್ಲ? ಅದ್ರಲ್ಲಿ ಕೊಡಿ.
ನಮ್ಮ ಭಾಗ ಕಿತ್ತು ಬೇರೆಯವ್ರು ಕೊಡೋದಕ್ಕೆ ನಿಮಗೆ ನಿಮ್ಗೆ ಯಾರು ಹಾಕ್ಕೊಟ್ಟವ್ರು? ನಮ್ಮ ಹತ್ತು ಪರ್ಸೆಂಟ್ ನಮಗೆ ಕೊಡಬೇಕಾಗಿರೋ ಭಾಗ ಬೇರೆಯವ್ರು ಕೊಡೋದಕ್ಕೆ ನೀವ್ಯಾರು? ನಮ್ಮ ಭಾಗ ನಮಗೆ ಕೊಡಿ. ಇದರಲ್ಲಿ ಐವತ್ಮೂರು ಹಾಕಿದಾರ, ಐವತ್ತೇಳು ಹಾಕಿದಾರ, ಅವ್ರು ಕೊಡಿ, ಐವತ್ತೇಳು ಐವತ್ಮೂರು ಕೊಡಿ, ನಾವು ಬೇಡ ಅನ್ನಲ್ಲ. ನಮ್ಮ ಭಾಗ ನಮ್ಗೆ ಕೊಡಿ ಸ್ವಾಮಿ. ನಮ್ಮ ಭಾಗ ಬೇರೆಯವ್ರು ಕಿತ್ತು ಕೊಡೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಯಾರು ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ನಿಮಗೆ ಕಾನೂನು ಇಲ್ವಾ? ಡಾಕ್ಟರ್ ಅಂಬ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋ ಸಂವಿಧಾನ ಸಂವಿಧಾನ ನಿಮ್ಗೆ ಲೆಕ್ಕಕ್ಕಿಲ್ವಾ? ಇದುವರೆಗೂ ಗಾಂಧಿ ತಾತ ಮಾಡಿರೋ ಒಂದು ಹೋರಾಟ, ಶಾಂತಿಯುತ ಹೋರಾಟ, ಶಾಂತಿಯುತವಾಗಿ ಇದುವರೆಗೂ ಇಪ್ಪತ್ತೈದು ವರ್ಷಗಳ ಕಾಲ ಶಾಂತಿಯುತವಾಗಿ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಈ ಶಾಂತಿ ಶಾಂತಿಯುತ ಹೋರಾಟಕ್ಕೆ ಏನು ನ್ಯಾಯನೇ ಇಲ್ವಾ? ಕರುಣೆನೇ ಇಲ್ವಾ?